ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇಂಡಾಲ್ ಫ್ಯಾಕ್ಟ್ರಿಯಲ್ಲಿ ಒಂದೂರ ಐವತ್ತಕ್ಕೂ ಹೆಚ್ಚು ಜನ ಕಾಂಟ್ರಾಕ್ಟರ್ ಇದ್ದಾರೆ. ಇವರೇ ಇಂಡಾಲ್ ಫ್ಯಾಕ್ಟ್ರಿಯನ್ನು ನಡೆಸ್ತಾ ಇದ್ದಾರೆ. ಈ ಹಿಂದೆ ನಾವು ಅನೇಕ ಎಪಿಸೋಡ್ಗಳನ್ನು ಮಾಡಿದ್ದು, ಆದರೂ ಕೂಡ ಇಂಡಾಲ್ ಫ್ಯಾಕ್ಟ್ರಿಯ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಹೆಡ್ ಆಫೀಸ್ ಆಗಲಿ ಇದರ ಬಗ್ಗೆ ಕ್ರಮನೇ ಕೈಗೊಳ್ಳಿಲ್ಲ. ಯಾವ ರೀತಿ ಇಂಡಾಲ್ ಫ್ಯಾಕ್ಟ್ರಿ ಹಾಳಾಗ್ತಾ ಇದೆ, ಯಾರು ಇದಕ್ಕೆ ಕಾರಣ ಅನ್ನೋದನ್ನು ಸವಿಸ್ತರವಾಗಿ ಹೇಳಿದ್ದು. ಆದರೂ ಕೂಡ ಮ್ಯಾನೇಜ್ಮೆಂಟ್ ಇದಕ್ಕೆ ಯಾವುದೇ ಒಂದು ಉತ್ತರವನ್ನು ಕೊಡ್ತಾ ಇಲ್ಲ. ಈಗ ಅತ್ಯಂತ ಮಹತ್ವದ ವಿಷಯ ಅಂತಂದರೆ, ಉಪ್ಪಾರ ದೊಡ್ಡ ಕಾಂಟ್ರಾಕ್ಟರ್, ಈತ ಹೊರಗೆ ಹೋಗಿದ್ದಾನೆ, ವರ್ಗೀಸ್ ಮಾತ್ರ ಇದ್ದಾನೆ. ಆದ್ರೆ ಈತನ ಹೊರಗೆ ಹಾಕಬೇಕಾಗಿತ್ತು, ಹಾಕಿಬಿಟ್ಟಿದ್ದಾರೆ. ಯಾಕಂದರೆ ಈತನಿಂದನೇ ಇಂಡಾಲ್ ಫ್ಯಾಕ್ಟ್ರಿ ಅರ್ಧ ಹಾಳಾಗಿದ್ದು. ಯಾಕಂದರೆ ತನಗೆ ಬೇಕಾದವರಿಗೆ ಈತ ಕುಮ್ಮಕ್ಕು ಕೊಡ್ತಾ ಇದ್ದ, ನೀವೇನು ಬೇಕಾದ ಮಾಡ್ರಂತೆ ಹೇಳ್ತಾ ಇದ್ದ, ಕೆಲಸವನ್ನು ತೆಗೆದುಕೊಳ್ತಾ ಇರಲಿಲ್ಲ. ಆದರೆ ಪಗಾರ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇದ್ದ. ಇದನ್ನು ಹೊರಗೆ ಹಾಕಿದ್ದಾರೆ. ಆದರೆ ಈಗ ಈತನ ಬದಲಿಗೆ ಚಿಕ್ಕಲದಿನ್ನಿ ಬಂದಿದ್ದಾರೆ. ಇವರು ಹೇಗೆ ಬಂದಿದ್ದಾರೆ ಗೊತ್ತಿಲ್ಲ. ಈ ಉಪ್ಪಾರನ ಒಂದೂರ ಅರವತ್ನಾಲ್ಕು ಏನು ಕಾರ್ಮಿಕರಿದ್ದರು, ಅವರೀಗ ಚಿಕ್ಕಲದಿನ್ನಿ ವ್ಯಾಪ್ತಿಯಲ್ಲಿ ಬರ್ತಾರಂತ ಹೇಳಾಗ್ತಾ ಇದೆ. ಈ ಚಿಕ್ಕಲದಿನ್ನಿ ಅವರು ಮಹಾಪೌರಿದ್ರು, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈತ ಸಂಭಾವಿತ ವ್ಯಕ್ತಿ, ಸಣ್ಣ ಮನುಷ್ಯ ದೊಡ್ಡ ಮನುಷ್ಯ ಆಗಲಿಕ್ಕೆ ಒಂದು ಅವಕಾಶ ಬೇಕಾಗಿತ್ತು, ಆ ಅವಕಾಶವನ್ನು ಹಿಡಿದಿದ್ದಾರೆ. ಆದರೆ ಚಿಕ್ಕಲದಿನ್ನಿ ಅವರು ಯಾವ ಒಂದು ಕ್ವಾಲಿಫಿಕೇಷನ್ ಪ್ರಕಾರ ಗುತ್ತಿಗೆಯನ್ನು ಪಡೆದಿದ್ದಾರೆ ಅದನ್ನು ಹೇಳಬೇಕಾಗ್ತದೆ. ಇಂಡಾಲ್ ಫ್ಯಾಕ್ಟ್ರಿ ಅವರು ಹೇಳಬೇಕಾಗುತ್ತೆ. ಎಚ್ ಆರ್ ಇವರಿಂದ ಶಾಮೀಲಾಗಿದ್ದರಿಂದ ಇದೆಲ್ಲ ನಡೀತಾ ಇದೆ. ನಂತರ ಲೇಬರ್ ಕಮಿಷನರ್ ಅವರು ಕೂಡ ಯಾವ ರೀತಿ ಫೈಲ್ಗೆ ಸಹಿ ಮಾಡಿದರು, ಸತೀಶ್ ಜಾರಕಿಹೊಳಿ ಪಿ ಎ ಆ ಲೇಬರ್ ಕಮಿಷನರ್ ಮೇಲೆ ಧಮಕಿ ಹಾಕಿದ್ರಿಂದ ಚಿಕ್ಕಲದಿನ್ನಿ ಫೈಲ್ ಏನು ಸಹಿಯಾಗಿದೆ. ಹಾಗಾದರೆ ಒಂದೂರ ಅರವತ್ನಾಲ್ಕು ಮೆಂಬರ್ಗಳ ಅಂದ್ರೆ ವರ್ಕರ್ಗಳನ್ನು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ ಕಾದು ನೋಡಬೇಕು. ನಂತರ ಒಂದು ಶೆಡ್ಡನ್ನು ಆಟೋನಗರಲ್ಲಿ ಹಾಕಿದ್ದಾರೆ, ಅಲ್ಲಿ ಪೌಡ್ರನ್ನ ಡಂಪ್ ಮಾಡ್ತಾಯಿದ್ದಾರೆ. ಅಲ್ಲಿ ಕೂಡ ಎನ್ವೈರ್ಮೆಂಟ್ ಸರ್ಟಿಫಿಕೇಟ್ ಬೇಕಾಗ್ತದೆ, ಅದನ್ನು ಯಾಕೆ ಕೊಟ್ಟಿಲ್ಲ, ಯಾರು ಕೊಟ್ಟಿದ್ದಾರೆ ಇಂಡಾಲ್ ಫ್ಯಾಕ್ಟ್ರಿಯವರು ಕೇಳಬೇಕಾಗ್ತದೆ. ಎನ್ವೈರ್ಮೆಂಟ್ ಸರ್ಟಿಫಿಕೇಟನ್ನು ನೀವು ಕೊಟ್ಟಿದ್ರೋ ಇಲ್ಲ ಅಂತೇಳಿ ಅವರು ಕೂಡ ಹೇಳಬೇಕಾಗ್ತದೆ. ಒಟ್ಟಾರೆ ಈ ಫ್ಯಾಕ್ಟ್ರಿಯಲ್ಲಿ ಅತ್ಯಂತ ದುಬಾರಿ ವರ್ಕರ್ಗಳು ಸಿಗ್ತಾ ಇದ್ದಾರೆ. ಒಟ್ಟಾರೆ ಈ ಇಂಡಾಲ್ ಫ್ಯಾಕ್ಟ್ರಿ ಕೆಲವೇ ಕೆಲವು ಪರ್ಮನೆಂಟ್ ವರ್ಕರಿಂದ ನಡೀತಾ ಇದೆ. ಆದರೆ ಇಲ್ಲಿ ಲೂಟಿಕೋರರು ಭಾಳ ಜನ ಇದ್ದಾರೆ, ಇವರ ಮೇಲೆ ನಿಗಾನೇ ಇಲ್ಲ. ಇಂಡಾಲ್ ಫ್ಯಾಕ್ಟ್ರಿ ಅವ್ರು ಹೇಳ್ತಾರೆ ನಮ್ಮ ಕೆಲಸ ಆದರೆ ಸಾಕು, ಆದರೆ ಕಾನೂನು ವ್ಯಾಪ್ತಿಯಲ್ಲಿ ಇದನ್ನು ಮಾಡಲಿಕ್ಕೆ ಬರೋದಿಲ್ಲ. ಚಿಕ್ಕಲದಿನ್ನಿ ಅವರು ಇದಕ್ಕೆ ಉತ್ತರ ಕೊಡಬೇಕು, ಅಥವಾ ಇಂಡಾಲ್ ಫ್ಯಾಕ್ಟ್ರಿ ಏನು ಹೆಡ್ ಆಫೀಸ್ ಇದೆ ಅವರು ಉತ್ತರ ಕೊಡಬೇಕು. ಯಾಕಂದರೆ ಉಪ್ಪಾರ ಹೊರಗೆ ಹೋದಾಗ ಅಲ್ಲಿ ಲೇಬರ್ ಕಮಿಷನ್ ಮುಂದೆ ಸಹಿ ಮಾಡಬೇಕಾಗ್ತದೆ. ಇವರು ಸಹಿನೇ ಇಲ್ಲ, ಏನೂ ಇಲ್ಲ. ಯಾವ ರೀತಿ ಇವರು ಹ್ಯಾಂಡ್ ಓವರ್ ಮಾಡಿಕೊಂಡು ಅಂತಂದರೆ ಲೇಬರ್ ಕಮಿಷನ್ ಮೇಲೆ ಧಮಕಿ ಹಾಕಿ ಯಾವ ರೀತಿ ಸಹಿಯನ್ನು ತೆಗೆದುಕೊಂಡ್ರು, ಅದನ್ನು ಇವರು ಹೆಂಗೆ ಅಕ್ಸೆಪ್ಟ್ ಮಾಡಿದರು ಇಂಡಾಲ್ ಫ್ಯಾಕ್ಟ್ರಿ ಅವರು, ಮ್ಯಾನೇಜ್ಮೆಂಟ್ ಅವರು, ಅದನ್ನು ಹೇಳಬೇಕು. ನಂತರ ಮಯೂರ್ ಕೃಷ್ಣ ಅವನು ಮೈಸೂರಿನವನು, ಅವನು ಯಾಕೆ ಇಲ್ಲಿ ಬಂದ ಅದನ್ನು ಹೇಳಬೇಕಾಗ್ತದೆ. ನಂತರ ಎಚ್ ಮಹೇಶ ಅವ್ನು ಮಂಗಳೂರದವರು, ಅವ್ರು ಯಾಕೆ ಇಲ್ಲಿ ಬಂದರು? ಯಾಕಂದರೆ ಇಲ್ಲಿ ಅನೇಕ ವರ್ಕರ್ಗಳಿದ್ದಾರೆ. ಮುತ್ಯಾನಟ್ಟಿ, ಬಸವನಕೊಳ, ಯಮನಾಪುರ ಸುತ್ತಮುತ್ತಲ ಹತ್ತು ಹದಿನೈದು ಹಳ್ಳಿಗಳ ವರ್ಕರ್ ಇದ್ದಾರೆ. ಅವ್ರಿಗೆ ಯಾಕೆ ನೀವು ನ್ಯಾಯ ಕೊಡಲಿಲ್ಲ? ಇವ್ರು ಯಾರು? ಇವರ ಬಗ್ಗೆ ಕೂಡ ನೀವು ಮ್ಯಾನೇಜ್ಮೆಂಟ್ದವರು ಕ್ರಮ ಕೈಗೊಳ್ಬೇಕಾಯ್ತು. ಮ್ಯಾನೇಜ್ಮೆಂಟ್ ಅಂದರೆ ಹೆಡ್ ಆಫೀಸ್ದವರು, ಕಲ್ಕತ್ತಾದವರು ಇದನ್ನು ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ. ಆದರೆ ಇಲ್ಲಿ ಯಾವುದು ನಡೀತಾ ಇಲ್ಲ. ಒಟ್ಟಾರೆ ಹೇಳೋದನ್ನು ಹೇಳಿದ್ದೇವೆ. ಆದರೆ ಚಿಕ್ಕಲ್ದಿನವರು ಸಣ್ಣ ಪ್ರಮಾಣದಲ್ಲಿ ಇದ್ದವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಇದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬ ವರ್ಕರ್ ಇದ್ದವರು ಈಗ ಅಲ್ಲಿ ಹೆಡ್ ಆಗಿದ್ದಾರೆ, ಇದು ಸಂತೋಷದ ವಿಷಯ. ಆದರೆ ಕಾನೂನು ಪ್ರಕಾರ ಯಾವ ರೀತಿ ಇದು ಮಾಡಿದ್ದಾರೆ ಅದು ಒಂದು ಸಮಸ್ಯೆ ಇದೆ. ಇಂಡಾಲ್ ಫ್ಯಾಕ್ಟ್ರಿ ಅವರು ಇದಕ್ಕೆ ಗಮನಿಸಬೇಕಾಗ್ತದೆ. ನಂತರ ಬಡ್ಕನವ್ರ ಬಗ್ಗೆ ನಾವು ಹೇಳಿದ್ರು, ಈತ ಒಳ್ಳೆಯ ಇಲ್ಲಿ ಕಾರ್ಮಿಕ ಮತ್ತು ಕಾರ್ಮಿಕ ಮುಖಂಡರು ಕೂಡ. ನಾವು ತಪ್ಪು ವರದಿಯನ್ನು ಹಿಂದೆ ಮಾಡಿದ್ದು. ಬಡ್ಕನವರೊಬ್ಬ ಒಳ್ಳೆಯ ವ್ಯಕ್ತಿ, ಈತನ ಬಗ್ಗೆ ಒಳ್ಳೆಯ ಸುದ್ದಿಯನ್ನು ನಾವು ಹೇಳಬೇಕಾಗ್ತದೆ, ಒಳ್ಳೆಯ ವಿಚಾರವನ್ನು ನಾವು ಹೇಳಬೇಕಾಗ್ತದೆ. ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ತೈತೆ ಕಾದು ನೋಡಬೇಕು. ಒಟ್ಟಾರೆ ಉಪ್ಪಾರನ್ನ ಹೊರಗೆ ತೆಗೆದದ್ದು ಅತ್ಯಂತ ಸಂತೋಷದ ವಿಷಯ. ಯಾಕಂದರೆ ಈ ಉಪ್ಪಾರನಿಂದಲೇ ಎಲ್ಲವೂ ಹಾಳಾಗಿ ಹೋಗಿತ್ತು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.